ಯಾರು ನಮ್ಮ ದೇವರು? ಬಾಬಾ ಸಾಹೇಬರು.
ಎಲ್ಲವನ್ನು ಕೊಟ್ಟಿರುವವರು, ಎಲ್ಲವನ್ನು ಕೊಟ್ಟಿರುವವರು.
ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಬಾಬಾ ಸಾಹೇಬ್ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ.
Okay sir.
Rudrappa sir.
ಹೇಳೋದು ಅದೇ. ಹಂಗೆ ನಿಲ್ಸೋಣ ನೀನ.
ಸಂಸತ್ತಿನ ಅಧಿವೇಶನದಲ್ಲಿ ಈ ನಮ್ಮ ದೇಶದ ಗೃಹ ಸಚಿವರಾದ ಅಮಿತ್ ಶಾ ಅವರು ಏನು ನಮ್ಮ ಬಾಬಾ ಸಾಹೇಬ್ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ ಅವಹೇಳನಕಾರಿ ಮಾತಾಡಿದ್ದಾರೆ. ಇವತ್ತು ಇಡೀ ವಿಶ್ವದಲ್ಲಿ ವಿಶ್ವಜ್ಞಾನಿ ಅಂತ ಕರೆಸ್ಕೊಂಡ್ರರು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ವಿಶ್ವರತ್ನ, ವಿಶ್ವಜ್ಞಾನಿ, ಮಹಾನ್ ಮಾನವತಾವಾದಿ, ಇಡೀ ಪ್ರಪಂಚದಲ್ಲೇ ಅತಿ ದೊಡ್ಡ ಲಿಖಿತ ಸಂವಿಧಾನ ಕೊಟ್ಟಂತಹ ಮಹಾನ್ ಮೇಧಾವಿ ಇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಏನು ಇಡೀ ದೇಶದ ಪ್ರತಿಯೊಬ್ಬ ಪ್ರಜೆಗೂ ನ್ಯಾಯ ಸಿಗ್ತಕ್ಕಂಥ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ. ಅವರೊಂದು ಮಾತು ಹೇಳ್ತಾರೆ, ನಾನು ಸಂವಿಧಾನದಲ್ಲಿ ಪ್ರತಿಯೊಂದು ಜಾತಿ ಜನಾಂಗಕ್ಕೂ ಪ್ರತಿಯೊಬ್ಬರಿಗೂ ಸಮಾನವಾದಂಥ ಅವಕಾಶ ಮಾಡಿಕೊಟ್ಟಿದ್ದೀನಿ, ನಿಮ್ಗೆ ಯಾರಿಗಾದ್ರೂ ಡೌಟ್ ಇದ್ದರೆ ಹೋಗಿ ಸಂವಿಧಾನ ಓದಿ ಕೇಳ್ರಿ ಅಂತಂದು ಹೇಳ್ತಾರೆ. ಅಂದರೆ ನಮ್ಮ ದೇಶದ ಸಂವಿಧಾನ ಬಾಬಾ ಸಾಹೇಬರು ಕೊಟ್ಟಂಥ ಏನು ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಸಿದ್ಧಾಂತನ ಹೊಂದಿದೆ. ಇಂಥ ಮಹಾನ್ ಮೇಧಾವಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಕುರಿತು ಏನು ಈ ನಮ್ಮ ದೇಶದ ಗೃಹ ಸಚಿವರಾದಂಥ ಅಮಿತ್ ಶಾ ಅವರು ಏನು ಮಾತಾಡಿದ್ದಾರೆ, ಅಂಬೇಡ್ಕರ್ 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 ಅಂತಕ್ಕಂಥದ್ದು ಪ್ಯಾಷನ್ ಆಗಿದೆ. ಅಂಬೇಡ್ಕರ್ ಹೆಸರು ಹೇಳುವಷ್ಟು ಬಾರಿ ದೇವರ ನಾಮನ ಜಪ ಮಾಡಿದ್ರೆ ಸ್ವರ್ಗ ಸಿಗುತ್ತಿತ್ತು ಅಂತ ಹೇಳಿದ್ದಾರೆ. ನಮಗೆ ಸ್ವರ್ಗ ಬೇಕಾಗಿಲ್ಲ ಸ್ವಾಮಿ, ನಮಗೆ ಬೇಕಾದ್ದೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದ ರೂಪದಲ್ಲಿ ಕೊಟ್ಟಿದ್ದಾರೆ. ಇವರು ಏನು ಈ ಬಿಜೆಪಿ RSS agenda ಏನಿದೆ, ಅಸಮಾನತೆ. ಅಸಮಾನತೆ ಅಂದ್ರೇನು? ಸಾವಿರಾರು ವರ್ಷಗಳಿಂದ ಏನು ಜಾತಿ ವ್ಯವಸ್ಥೆನ ಈ ದೇಶದಲ್ಲಿ ಬಿತ್ತಿ ಮನುಸ್ಮೃತಿನ ಜಾರಿಗೆ ತಂದು ಏನೋ ಅಸಮಾನತೆನ ಸೃಷ್ಟಿ ಮಾಡಿದ್ದಾರೆ. ಜಾತಿ ಜಾತಿಗಳ ಮಧ್ಯೆ ವೈಷಮ್ಯ ಸೃಷ್ಟಿ ಮಾಡಿದ್ದಾರೆ. ಏನು ಒಂದು ಜನಾಂಗನೇ ಅಸ್ಪೃಶ್ಯತೆಗೆ ದೂಡಿದ್ದಾರೆ. ಇಂತಹ ಮನಸ್ಥಿತಿ ಇರ್ತಕ್ಕಂಥ ಈ ಬಿಜೆಪಿ ಅವ್ರ ಬಾಯಲ್ಲಿ ಇದು ಬಿಟ್ಟರೆ ಬೇರೆ ಬರ್ತಾ ಇಲ್ಲ. ಇವರು ಸಮಾನತಾ ವಿರೋಧಿಗಳು ಬಿಜೆಪಿ ಅವರು. ಈ RSS ಏನಿದೆ, RSS BJP ಅಜೆಂಡಾನ ಅವರೇನು ಅನಂತಕುಮಾರ್ ಹೆಗಡೆ ಹೇಳ್ತಾರೆ, ನಾವು ಸಂವಿಧಾನ ಬದಲು ಮಾಡಲಿಕ್ಕೆ ಬಂದಿರೋದು ಅಂತಂದು ಈಗ ಹಿಂದೆ ಅವಲ್ಲ ಹೇಳಿ ದೊಡ್ಡ ಕಾಂಟ್ರವರ್ಸಿ ಆಗಿದೆ. ಆ ಮಲ್ಲಿಕಾರ್ಜುನ್ ಗೌಡ ಅಂತಕ್ಕಂಥ ಒಬ್ಬ ಜಡ್ಜು ಏನು ಜನವರಿ 26ನೇ ತಾರೀಕು ಗಣರಾಜ್ಯೋತ್ಸವ, ಆದ್ರೆ ಗಣರಾಜ್ಯೋತ್ಸವ ಅಂತ ಕರಿತೀವಿ, ಅದೆಲ್ಲ ಸಂವಿಧಾನ ಜಾರಿ ದಿನ. ಸಂವಿಧಾನ ಜಾರಿಯಾದಂಥ ದಿನದ ಏನು ಕಾರ್ಯಕ್ರಮ ಮಾಡಬೇಕಿತ್ತು, ಅಲ್ಲಿ ಅಂಬೇಡ್ಕರ್ ಭಾವಚಿತ್ರನ ತೆಗೆದಿಟ್ಟು ಅವರು ಕಾರ್ಯಕ್ರಮ ಮಾಡ್ತಾರೆ. ಇಂಥ ವಿರೋಧಿಗಳಿದ್ದಾರೆ ಇವತ್ತು, ಏನು ಸಂವಿಧಾನ ವಿರೋಧಿಗಳಿದ್ದಾರೆ. ಒಬ್ಬ ಗೃಹ ಸಚಿವ ಸಂವಿಧಾನ ವಿರೋಧಿ ಹೇಳಿಕೆ ಕೊಡ್ತಾನೆ. ಜೊತೆಗೆ ಅಂಬೇಡ್ಕರ್, ಈ ದೇಶದ ಕಾನೂನನ್ನು ಬರೆದಂತ ಅಂಬೇಡ್ಕರ್ ಅವರ ಏನು ನೆರಳಲ್ಲಿ ಗೆದ್ದು ಬಂದಿರತಕ್ಕಂಥ ಒಬ್ಬ ಗೃಹ ಸಚಿವ ಅಂಬೇಡ್ಕರ್ನೇ ಅವಹೇಳನಕಾರಿ ಮಾತಾಡ್ತಾನಂದ್ರೆ, ಇಲ್ಲಿವರೆಗೂ ನೀವು ಸಂಪುಟದಲ್ಲಿ ಏನಕ್ಕೆ ಇಟ್ಕೊಂಡಿದ್ದೀರಾ? ಯಾಕೆ ಗೃಹ ಸಚಿವರಾಗಿ ಮುಂದುವರಿಸ್ತಾ ಇದ್ದೀರಾ? ನಿಮ್ಗೆ ಮಾನ ಮರ್ಯಾದೆ ಇಲ್ವಾ? ನಿಮ್ಗೇನೋ ಒಂದು ನೈತಿಕತೆ ಇಲ್ವಾ? ಸಂವಿಧಾನದಡಿನಲ್ಲಿ ನೀವು ಕೆಲಸ ಮಾಡ್ತಾ ಇಲ್ವಾ? ಏನು ನಿಮ್ಮ ಉದ್ದೇಶ? ಈ ದೇಶನ ಕೋಮುವಾದಿ ರಾಷ್ಟ್ರ ಮಾಡ್ಬೇಕಂತ ಹೊರಟಿರ್ತಕ್ಕಂಥದ್ದು ಇದು ಬಹಳ ವ್ಯವಸ್ಥಿತವಾದಂಥ ಪಿತೂರಿ, ಇದೊಂದು ಸಂಚು. ಆದ್ರಿಂದ ಬಹುಜನ್ ಸಮಾಜ ಪಾರ್ಟಿ ಏನು ಇಡೀ ದೇಶಾದ್ಯಂತ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಅಮಿತ್ ಶಾ ರವರನ್ನ ವಜಾಗೊಳಿಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ಏನು ಎಲ್ಲಾ ಜಿಲ್ಲಾ ಕೇಂದ್ರಗಳ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಮ್ಮ ಬಹುಜನ್ ಸಮಾಜ ಪಾರ್ಟಿ ಪ್ರತಿಭಟನೆ ಮಾಡ್ತಾ ಇದೆ.